ಏನಿದು Muslim Brotherhood ಸಂಘಟನೆ? ಈ ಸಂಘಟನೆಯ ಮತಾಂಧತೆಗೆ ಸ್ವತಃ ಮುಸ್ಲಿಂ ರಾಷ್ಟ್ರವೇ ಬೆಚ್ಚಿಬಿದ್ದಿತ. ಬ್ರಿಟನ್ಗೆ ಶಿಕ್ಷಣಕ್ಕೆ ಹೋಗಲು ಇನ್ನು ನೆರವು ನೀಡಲ್ಲ ಎಂದು UAE ದೇಶ ಘೋಷಿಸಿದ್ದು ಯಾಕೆ? ಸ್ನೇಹಿತರೆ, ಬ್ರಿಟನ್ನ ವಿಶ್ವವಿದ್ಯಾನಿಲಯ ಪ್ರವೇಶಿಸುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡದೇ ಇರುವಂತಹ ಮಹತ್ವದ ನಿರ್ಧಾರವನ್ನ ಮುಸ್ಲಿಂ ದೇಶವಾಗಿರುವ ಯುನೈಟೆಡ್ ಅರಬ್ ಎಮಿರೇಟ್ಸ್ UAE ಕೈಗೊಂಡಿದೆ. ಇದಕ್ಕೆ ಕಾರಣ ಕೇಳಿದರೆ ನೀವೇ ಒಮ್ಮೆ ಬೆಚ್ಚಿ ಬೀಳ್ತೀರಿ. ಬ್ರಿಟನ್ನ ಆಲ್ಮೋಸ್ಟ್ ಎಲ್ಲಾ ವಿಶ್ವವಿದ್ಯಾನಿಲಯಗಳಲ್ಲಿ ಅವ್ಯಾಹತವಾಗಿ ಕಾರ್ಯನಿರ್ವಹಿಸುತ್ತಿರುವ Muslim Brotherಹುಡ್ ಎಂಬಂತಹ ಮತಾಂಧ ಸಂಘಟನೆಯು ತನ್ನ ದೇಶದ ಯುವ ವಿದ್ಯಾರ್ಥಿಗಳನ್ನ ತೀವ್ರ ಮತೀಯವಾದದತ್ತ ಸೆಳೆಯಬಹುದು ಎಂಬ ಕಳವಳದಿಂದ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಎಂದು UAE ಉನ್ನತ ಶಿಕ್ಷಣ ಸಚಿವಾಲಯ ತಿಳಿಸಿದೆ. ಏನಿದು Muslim Brotherಹುಡ್ ಸಂಘಟನೆ? Muslim Brotherಹುಡ್ ಈಜಿಪ್ಟಿನಲ್ಲಿ ಪಾಶ್ಚಾತ್ಯೀಕರಣ ಮತ್ತು ಜಾತ್ಯತೀತ ಸಿದ್ಧಾಂತದ ಹರಡುವಿಕೆಯನ್ನು ಎದುರಿಸಲು ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಹಸನ್ ಅಲ್ ಬನ್ನಾ ಎಂಬಂತಹ ಇಮಾಮ್ನಿಂದ ಸ್ಥಾಪನೆಯಾದಂತಹ ಪ್ಯಾನ್ ಇಸ್ಲಾಮಿಸ್ಟ್ ಸಂಘಟನೆಯಾಗಿದೆ. ಮುಸ್ಲಿಂ ಮತದ ಆಚರಣೆಯನ್ನ ಈ ದೇಶದ ಜನತೆ ಪಾಲಿಸಲು ಮತ್ತು ಪಾಶ್ಚಾತ್ಯದ ಪ್ರಭಾವವನ್ನು ಕಡಿಮೆಗೊಳಿಸುವಂತಹ ಕಾರಣಕ್ಕಾಗಿ ಶುರುವಾದ ಈ ಸಂಘಟನೆಯು ನಿಧಾನವಾಗಿ ಕಟ್ಟರ್ ಇಸ್ಲಾಮಿಕ್ ಸಂಘಟನೆಯಾಗಿ ರೂಪಾಂತರಗೊಂಡಿತು. ಈಜಿಪ್ಟ್ನಲ್ಲಿ ರಾಜಕೀಯವಾಗಿಯೂ ಹಿಡಿತ ಸಾಧಿಸಿದಂತಹ Muslim Brotherಹುಡ್ ಸಂಘಟನೆಯು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈಜಿಪ್ಟ್ನಲ್ಲಿ ಕ್ರಾಂತಿ ನಡೆಸಿ ಆಗ ಆಳ್ವಿಕೆ ನಡೆಸ್ತಾ ಇದ್ದಂತಹ ಕಿಂಗ್ ಫಾರೂಕ್ ನನ್ನ ಪದಚ್ಯುತಗೊಳಿಸಿ ಅಧಿಕಾರ ಸ್ವೀಕರಿಸಿದ ಗಮಲ್ ಅಬ್ದೆಲ್ ನಾಸರ್ನಿಗೆ Muslim Brotherಹುಡ್ ಸಂಘಟನೆಯ ಬೆಂಬಲವನ್ನು ಸೂಚಿಸಿತು. ಆದರೆ ನಾಸರ್ ತನ್ನ ಆಡಳಿತದಲ್ಲಿ ಜಾತ್ಯತೀತ ಮತ್ತು ಬಹುತ್ವ ಸಿದ್ಧಾಂತ ಅಳವಡಿಸಿಕೊಂಡ ಕಾರಣಕ್ಕೆ Muslim Brotherಹುಡ್ ಸಂಘಟನೆಯು ಆತನ ಹತ್ಯೆಗೆ ಪ್ರಯತ್ನಿಸಿ ವಿಫಲ ಆಯಿತು. ಇದರಿಂದ ಕೆರಳಿದಂತಹ ನಾಸರ್ ಈ ಸಂಘಟನೆಯ ಪ್ರಮುಖರನ್ನ ಬಂಧನ ಮಾಡಿ ಗಲ್ಲಿಗೇರಿಸಿದ. ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ Muslim Brotherಹುಡ್ ಸಂಘಟನೆಯು ಗ್ರಹಣಕ್ಕೆ ಒಳಗಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅನ್ವರ್ ಸಾದತ್ ಈಜಿಪ್ಟಿನ ಅಧ್ಯಕ್ಷರಾದ ನಂತರ Muslim Brotherಹುಡ್ ಸಂಘಟನೆಯು ತನ್ನ ಕಟ್ಟರವಾದವನ್ನು ತ್ಯಜಿಸಿ ಈಜಿಪ್ಟಿನ ಜನತೆ ಸಮಾಜದ ನಡುವೆ ಸಾಮಾಜಿಕ ಕಾರ್ಯವನ್ನ ಮಾಡುವುದಾಗಿ ಘೋಷಣೆ ಮಾಡಿತು. ಇದರಂತೆ ಈ ಸಂಘಟನೆಯ ಅನೇಕ ಪ್ರಮುಖ ನಾಯಕರನ್ನ ಅನ್ವರ್ ಸಾದತ್ ಬಿಡುಗಡೆಗೊಳಿಸಿದ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಚುನಾವಣಾ ರಾಜಕೀಯದಲ್ಲೂ ಪಾಲ್ಗೊಂಡಂತಹ ಈ ಸಂಘಟನೆಯು ಎರಡು ಸಾವಿರದ ಐದರಲ್ಲಿ ಈಜಿಪ್ಟಿನ ಪ್ರಮುಖ ವಿರೋಧ ಪಕ್ಷವಾಗಿ ರೂಪುಗೊಂಡಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿನ ಅಧ್ಯಕ್ಷ ಹೊಸ್ನಿ ಮುಬಾರಕ್ ವಿರುದ್ಧ ನಡೆಸಿದಂತಹ ಆಡಳಿತ ವಿರೋಧಿ ಪ್ರತಿಭಟನೆಯು ಹಿಂಸಾಚಾರಕ್ಕೆ ತಿರುಗಿ ಹೋಸ್ನಿ ಮುಬಾರಕ್ ಪದಚ್ಯುತಗೊಂಡ. ಇದರ ಹಿಂದೆ Muslim Brotherಹುಡ್ ಸಂಘಟನೆಯ ಪಾತ್ರ ಇತ್ತು ಅನ್ನೋದು ಮುಚ್ಚಿಟ್ಟ ಸಂಗತಿ ಆಗಿರಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದ ಮೊಹಮ್ಮದ್ ಮೋರ್ಸಿಯು Muslim Brotherಹುಡ್ ಸಂಘಟನೆಯನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಣೆ ಮಾಡಿದ. ಎಷ್ಟು ಹೊತ್ತಿಗಾಗಲೇ Muslim Brotherಹುಡ್ ಸಂಘಟನೆಯು ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ತಲುಪಿಯಾಗಿತ್ತು. ಇಸ್ಲಾಮಿಕ್ ದೇಶಗಳ ನಿರಾಶ್ರಿತರು ಯುರೋಪಿಯನ್ ದೇಶಗಳಿಗೆ ವಲಸೆ ಹೋಗುವಾಗ Muslim Brotherಹುಡ್ ಸಂಘಟನೆಯನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋದರು. ಯುರೋಪಿಯನ್ ದೇಶಗಳು ಈ ನಿರಾಶ್ರಿತರನ್ನ ಗ್ರೀನ್ ಕಾರ್ಪೆಟ್ ಹಾಕಿಯೇ ಸ್ವಾಗತ ಮಾಡಿತ್ತು. Muslim Brotherಹುಡ್ ಯುರೋಪಿಯನ್ ವಿಶ್ವವಿದ್ಯಾನಿಲಯಗಳಲ್ಲಿ ಮತಾಂಧತೆಯನ್ನು ಬಿತ್ತುತ್ತಾ ಇದೆಯಾ?
ಹೌದು, Muslim Brotherಹುಡ್ ಸಂಘಟನೆ ಇಸ್ಲಾಮಿಕ್ ಆತಂಕವಾದಿ ಸಂಘಟನೆಯಾಗಿದೆ. ಈ ಕಾರಣಕ್ಕೆ ಸ್ವತಃ ಮುಸ್ಲಿಂ ದೇಶವೇ ಆದರೂ ಈಜಿಪ್ಟ್ ಎರಡು ಸಾವಿರದ ಹದಿಮೂರರಲ್ಲಿ ಇದಕ್ಕೆ ನಿಷೇಧ ಹೇರಿದೆ. ಸೌದಿ ಅರೇಬಿಯಾ ಕೂಡ ಇದನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಣೆ ಮಾಡಿದೆ. ಜೋರ್ಡಾನ್ ಕಳೆದ ವರ್ಷ ಈ ಸಂಘಟನೆಯನ್ನ ನಿಷೇಧ ಮಾಡಿದೆ. ಯುರೋಪಿನ ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಈ ಸಂಘಟನೆಯು ತನ್ನ ಮೂಲ ಚಟುವಟಿಕೆಯಾದ ಮತಾಂಧತೆಯನ್ನ ಬಿತ್ತುವ ಕಾರ್ಯ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಬ್ರಿಟನ್ನಿನ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಲ್ಲಿ ವ್ಯಾಸಂಗ ಮಾಡುವಂತಹ ಎಪ್ಪತ್ತು ವಿದ್ಯಾರ್ಥಿಗಳು Muslim Brotherಹುಡ್ ಸಂಘಟನೆಗೆ ಮರುಳಾಗಿ ಮತೀಯವಾದಿಗಳಾಗಿ ಬದಲಾಗಿದ್ರು. ಇದು ಅದಕ್ಕಿಂತ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಎರಡು ಪಟ್ಟು ಹೆಚ್ಚು ಎಂದು UAE ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೀಗಾಗಿ UAE ದೇಶದ ವಿದ್ಯಾರ್ಥಿಗಳು ಈ ಸಂಘಟನೆಗೆ ಬಲಿಯಾಗದಿರಲಿ ಅಂತ ಕಾಳಜಿ ವಹಿಸುವ ಸಲುವಾಗಿ ಈ ನಿರ್ಧಾರವನ್ನ ಕೈಗೊಂಡಿದೆ ಎಂದು ತಿಳಿಸಿದೆ. ಅಂದ ಹಾಗೆ UAE ಈ ಸಂಘಟನೆಯನ್ನ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಿಷೇಧ ಮಾಡಿತ್ತು. ಒಟ್ಟಿನಲ್ಲಿ Muslim Brotherಹುಡ್ ಸಂಘಟನೆಯ ತೀವ್ರ ಮತೀಯವಾದಕ್ಕೆ ಸ್ವತಃ ಇಸ್ಲಾಮಿಸ್ಟ್ ದೇಶವೇ ಆದ ಯುನೈಟೆಡ್ ಅರಬ್ ಎಮಿರೇಟ್ಸ್ ಬೆಚ್ಚಿ ಬಿದ್ದಿದೆ. ತನ್ನ ದೇಶದ ವಿದ್ಯಾರ್ಥಿಗಳು ಇಸ್ಲಾಮಿಕ್ ಆತಂಕವಾದಕ್ಕೆ ಬಲಿಯಾಗದಿರಲಿ ಎನ್ನುವಂತಹ ಕಾಳಜಿಯ ಜೊತೆಗೆ ಸ್ಕಾಲರ್ಶಿಪ್ ಕಟ್ ಮಾಡುವ ನಿರ್ಧಾರವನ್ನ ಕೈಗೊಂಡಿದೆ. ವಿಪರ್ಯಾಸ ಅಂದ್ರೆ ಯುರೋಪಿನಲ್ಲಿ ಇಷ್ಟೆಲ್ಲ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇರುವಂತಹ, ಅಲ್ಲಿ ಮತೀಯವಾದವನ್ನ ಪ್ರತಿಪಾದಿಸಿ ಭಯೋತ್ಪಾದನೆಯತ್ತ ಆಕರ್ಷ ಮಾಡ್ತಾ ಇರುವಂತಹ ಈ ಮತೀಯವಾದಿ ಸಂಘಟನೆಗೆ ಯಾವೊಂದು ದೇಶವೂ ನಿಷೇಧ ಹೇರ್ತಾ ಇಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.